ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಮತ್ತು ಉಳಿದ ಆರೋಪಿಗಳ ಪೊಲೀಸ್ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಸಂಜೆ ವೇಳೆಗೆ ನ್ಯಾಯಾಲಯಕ್ಕೆ darshan ಮತ್ತು ಆತನ ಸಹಚರರನ್ನ ಹಾಜರುಪಡಿಸಲಾಗುತ್ತೆ. ನೋಡಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಇದು. ಇಂದು darshan ಸೇರಿದಂತೆ ನಾಲ್ವರ ಪೊಲೀಸ್ ಕಸ್ಟಡಿ ಅಂತ್ಯ ಆಗುತ್ತೆ. darshan ಗ್ಯಾಂಗ್ ಸಂಜೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ. ಬೆಂಗಳೂರಿನ ಎಸಿಎಂಎಂ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ನೂರ ಮೂವತ್ತೊಂಬತ್ತು ಸಾಕ್ಷ್ಯನ ಈಗಾಗಲೇ ತನಿಖಾಧಿಕಾರಿಗಳು ಕಲೆ ಹಾಕಿದ್ದಾರೆ. ಇಂದು darshan ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲಿಗ ಕೋರ್ಟ್ನ ಆದೇಶ ಏನಿದೆ ಇದು ಬಹಳ ಮುಖ್ಯ. ಬಟ್ ಪೊಲೀಸ್ ಸಿಬ್ಬಂದಿ ಯಾವ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದು ಬಹಳ ಮುಖ್ಯ. ತನಿಖಾಧಿಕಾರಿ ಯಾವ ನಿಲುವಿಗೆ ಬಂದಿದ್ದಾರೆ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಮೊನ್ನೆ ಮತ್ತೆ ವಾಪಸ್ ಇವರನ್ನ ಪೊಲೀಸ್ ಕಸ್ಟಡಿಗೆ ತಗೊಳ್ತಾರಾ ಇಲ್ವಾ ಅನ್ನುವಂಥ ಗೊಂದಲ ಇತ್ತು. darshan ಸೇರಿದಂತೆ ನಾಲ್ವರನ್ನ ಮಾತ್ರ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಯಿತು. ಸೊ ಇವತ್ತು ತನಿಖಾಧಿಕಾರಿ ಅಥವಾ ಪೊಲೀಸ್ ಇಲಾಖಾ ಸಿಬ್ಬಂದಿ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ಗೆ ಯಾವ ವಿಚಾರವನ್ನ ಮಂಡಿಸ್ತಾರೆ ಅನ್ನೋದು ಬಹಳ ಮುಖ್ಯ. ಇಂದು darshan ಸೇರಿದಂತೆ ನಾಲ್ವರು ಆರೋಪಿಗಳಿಗೆ ಬಹುತೇಕ ಬಹುತೇಕ ಜೈಲು ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ನೋಡಿ, ಈಗಾಗಲೇ ಮೂರು ಬಾರಿ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಯನ್ನ ಪೊಲೀಸ್ನವರು ನಡೆಸಿದ್ದಾರೆ. ಹಾಗಾಗಿ darshan ಸೇರಿದಂತೆ ಆ ನಾಲ್ವರು ಆರೋಪಿಗಳೇನಿದ್ದಾರೆ ಅವರಿಗೆ ಬಹುತೇಕ ಪರಪ್ಪನ ಅಗ್ರಹಾರ ಜೈಲು ಫಿಕ್ಸ್ ಅಂತಾನೆ ಹೇಳಬಹುದು. darshan, ವಿನಯ್, ಧನರಾಜ್, ಪ್ರದೋಷ್ ಇವತ್ತು ಜೈಲಿಗೆ ಹೋಗುವಂತಹ ಸಾಧ್ಯತೆ ಇದೆ. ಆರೋಪಿಗಳನ್ನ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸುವುದಕ್ಕೆ ಖಾಕಿ ಸಿದ್ಧತೆಯನ್ನ ಮಾಡಿಕೊಂಡ ಹಾಗೆ ಕಾಣ್ತಾ ಇದೆ. ಮೂರು ಬಾರಿ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಯನ್ನ ಈಗಾಗಲೇ ಪೊಲೀಸ್ನವರು ನಡೆಸಿದ್ದಾರೆ. ಹಂತ ಹಂತದ ವಿಚಾರಣೆ ಇದು. ನೋಡಿ, ಮಧ್ಯಾಹ್ನ ಮೂರು ಗಂಟೆ ನಂತರ ಕೋರ್ಟ್ಗೆ ಕರೆದೊಯ್ಯೋದಕ್ಕೆ ಪೊಲೀಸ್ ಸಿಬ್ಬಂದಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿದ್ದಾರೆ. ಕೋರ್ಟಿಗೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಬಿಗಿ ಬಂದೋಬಸ್ತ್ ಬಹಳ ಮುಖ್ಯ ಆಗುತ್ತೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಿಂದ ಕರೆದೊಯ್ಯೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಲಾಗಿದೆ. darshan ಮನೆಯಲ್ಲಿ ಸಿಕ್ಕ ಹಣದ ಬಗ್ಗೆ ವಿಚಾರಣೆಗೆ ಕಸ್ಟಡಿಗೆ ಪಡೆದುಕೊಂಡಿದ್ರು. ಅಷ್ಟೊಂದು ಹಣ ಮನೆಯಲ್ಲಿ ಇರುವುದಕ್ಕೆ ಹೇಗೆ ಸಾಧ್ಯ? ಈ ಆಯಾಮದಲ್ಲಿ ಎರಡು ದಿವಸದ ತೀವ್ರ ವಿಚಾರಣೆಯನ್ನ ನಡೆಸಲಾಯಿತು. ಯಾವ ಅಕೌಂಟಿಂದ ಹಣ ಡ್ರಾ ಮಾಡಿದ್ದಾರೆ, ಬೇರೆ ಯಾರಾದರೂ ಹಣ ನೀಡಿದ್ರ, ಈ ಹಣಕ್ಕೆ ದಾಖಲೆ ಏನು, ಈ ಆಯಾಮದಲ್ಲಿ ವಿಚಾರಣೆಯನ್ನ ನಡೆಸುವಂತ ನಿಟ್ಟಿನಲ್ಲಿ ಎರಡು ದಿವಸದ ಕಸ್ಟಡಿ. ಯಾಕಂದ್ರೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲೂ ಕೂಡ ಮೂವತ್ತು ಲಕ್ಷ ಡೀಲ್ ಇದೆ. ಹಾಗಾಗಿ ಮನೆಯಲ್ಲಿ ಎರಡು ಲಕ್ಷದ ಮೇಲೆ ಇಟ್ಕೊಳ್ಳೋಕೆ ಆಗೋದಿಲ್ಲ. I T ಡಿಪಾರ್ಟ್ಮೆಂಟಿಗೆ ಬಂದ್ಬಿಡುತ್ತೆ ಎರಡು ಲಕ್ಷಕ್ಕೂ ಹೆಚ್ಚು ಹಣವನ್ನು ಇಟ್ಟುಕೊಂಡಿದ್ರೆ. ಹಾಗಾಗಿ ನೋಡಿ, ಇಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಿಂದ ತಪ್ಪಿಸಿಕೊಳ್ಳುವಂಥ ಎಲ್ಲ ಪ್ರಯತ್ನದಲ್ಲಿ ಮೂವತ್ತು ಲಕ್ಷ ಡೀಲ್ ಕೂಡ ಆಗಿರೋದ್ರಿಂದಾಗಿ ಹಣಕ್ಕೆ ಉತ್ತರದಾಯಿತ್ವ ಬೇಕಾಗುತ್ತೆ. ಹಾಗಾಗಿ ಪೊಲೀಸ್ನವರು ಎರಡು ದಿವಸ ಮತ್ತೆ ಕಸ್ಟಡಿಗೆ ತಗೊಂಡು ವಿಚಾರಣೆಯನ್ನ ನಡೆಸಿದ್ದಾರೆ. ಬಟ್ ವಿಚಾರಣೆಯಲ್ಲಿ darshan ಮತ್ತು ಗ್ಯಾಂಗ್ ಏನು ಹೇಳಿದೆ ಇದು ಕೂಡ ಬಹಳ ಮುಖ್ಯ. ಬಟ್ ಇವತ್ತಿನವರೆಗೂ ಯಾವುದೇ ಆರೋಪಿಗಳು ತನಗೂ ಈ ಪ್ರಕರಣಕ್ಕೂ ತಪ್ಪಿಲ್ಲ ತಪ್ಪಿಲ್ಲ ತನ್ನ ಪಾತ್ರ ಈ ಪ್ರಕರಣದಲ್ಲಿ ಇಲ್ಲ ಅಂತ ಹೇಳ್ಕೊಳ್ತಿರ್ತಾರೆ ಹೊರತು ಯಾರು ಕೂಡ ಇಲ್ಲಿ ತನ್ನ ತಪ್ಪಿದೆ, ತಾನು ಹೀಗೆ ಮಾಡಿದೆ ಅಂತ ಹೇಳ್ಕೊಳ್ಳುವಂತಹ ಸಾಧ್ಯತೆ ಬಹಳ ಕಡಿಮೆ. ಹಾಗಾಗಿನೇ ಪೊಲೀಸ್ನವರು ಸಾಂದರ್ಭಿಕ ಸಾಕ್ಷಿ, ಕೆಲವೊಂದು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ಆರೋಪಿಗಳ ಮುಂದೆ ಸಾಕ್ಷಿಯನ್ನಿಟ್ಟಾಗ ಅವರು ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸೂಕ್ತ ಸಾಕ್ಷಿಯನ್ನ ಈ ಪ್ರಕರಣದಲ್ಲಿ ವಿಶೇಷವಾಗಿ ಕಲೆ ಹಾಕಿದ್ದಾರೆ. ನೋಡಿ, ಅಂದಾಜು ನೂರ ಮೂವತ್ತೊಂಬತ್ತು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇವತ್ತು ಸಾಯಂಕಾಲ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಾಗ ಕೋರ್ಟ್ನ ನಿಲುವೇನಾಗಿರುತ್ತೆ ಅನ್ನೋದು ಸದ್ಯದ ಪ್ರಶ್ನೆಯಾಗಿರುವಂಥದ್ದು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವ, ಇವತ್ತು ಎರಡು ದಿವಸದ darshan ಮತ್ತು ನಾಲ್ಕು ಆರೋಪಿಗಳ ಕಸ್ಟಡಿ ಅಂತ್ಯ ಆಗಿರೋದ್ರಿಂದಾಗಿ ಎಷ್ಟೊತ್ತಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ? ಪೊಲೀಸ್ ಕಸ್ಟಡಿಗೆ ಇನ್ನೂ ಅಗತ್ಯ ಇದೆ ಅಂತ ಹೇಳಿ ಏನಾದರೂ ಅಗೇನ್ ಪೊಲೀಸ್ ಕಸ್ಟಡಿ ಚಾನ್ಸಸ್ ಇದೆಯಾ ಅಥವಾ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸುವಂತಹ ಸಾಧ್ಯತೆಯಾ? ಏನಿದೆ ಸದ್ಯದ ಅಪ್ಡೇಟ್ಸ್ ವಿಶ್ವ?
ಆಗಿ ನಾಲ್ಕು ಜನ ಆರೋಪಿಗಳನ್ನ ಕಸ್ಟಡಿಗೆ ಪಡೆದುಕೊಂಡಿದ್ರಲ್ಲ, ಇವರೆಲ್ಲರನ್ನೂ ಕೂಡ ಇವತ್ತು ಕೋರ್ಟ್ಗೆ ಹಾಜರುಪಡಿಸುವಂತಹ ಕೆಲಸ ಆಗತ್ತೆ. ಆ ಈ darshan ಆಗಿರ್ಬೋದು, ವಿನಯ್ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಪ್ರದೋಷ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಆ ಈ ಒಂದು ಕೊಲೆ ಕೇಸ್ನಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅನ್ನೋದು ಆ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇತ್ತು. ಹೀಗಾಗಿ ಎಲ್ಲಾ ಆರೋಪಿಗಳನ್ನ ಕರ ಜೈಲಿಗೆ ಕಳಿಸಿದ್ರು ಕೂಡ ಇವರ ಹೆಚ್ಚಿನ ವಿಚಾರಣೆಯನ್ನು ನಡೆಸಬೇಕು ಮತ್ತು ಇವರು ಯಾವುದೇ ರೀತಿಯಲ್ಲೂ ಕೂಡ ಸರಿಯಾದಂತಹ ಸಮಂಜಸವಾದ ಉತ್ತರಗಳನ್ನ ಕೊಡ್ತಾ ಇಲ್ಲ ಮತ್ತು ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನೋ ಒಂದು ಮೇಲೆ ಆ ಕೋರ್ಟ್ಗೆ ಒಂದು ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರವಾಗಿ ಇವರನ್ನ ಕಸ್ಟಡಿಗೆ ಆ ಪಡೆದುಕೊಳ್ಳಲಾಗಿತ್ತು. ಇನ್ನು ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ಇವರನ್ನ ಕಸ್ಟಡಿಗೆ ಕೇಳುವಂತಹ ಪ್ರಮೇಯ ಬರೋದಿಲ್ಲ. ಈಗಾಗಲೇ ಆಲ್ಮೋಸ್ಟ್ ವಿಚಾರಣೆ ಕೂಡ ಮುಗಿದಿರುವಂತದ್ದು. ಅಕಸ್ಮಾತ್ ಆಗಿ ಏನಾದ್ರೂ ಮತ್ತೆ ಕಸ್ಟಡಿ ಕೇಳಬೇಕು ಅಂತಂದ್ರೆ ಮತ್ತೊಂದು ರಿಮ್ಯಾಂಡ್ ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗತ್ತೆ. ಆದ್ರೆ ಪೊಲೀಸರು ಇವತ್ತು ಆ ಗೋಜಿಗೆ ಹೋಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಆ, ಸದ್ಯಕ್ಕೆ ಇವರ ವಿಚಾರಣೆ ಕೂಡ ಮುಗಿದಿರುವಂತದ್ದು. ಮಧ್ಯಾಹ್ನ ಮೂರು ಗಂಟೆಯ ನಂತರ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಿಂದ ಕೋರ್ಟ್ಗೆ ಕರೆದೊಯ್ಯೋದಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಇನ್ನು ನಟ darshan ಮನೆಯಲ್ಲಿ ಸಿಕ್ಕಂತಹ ಹಣದ ವಿಷಯದ ಬಗ್ಗೆನೂ ಕೂಡ ವಿಚಾರಣೆಯನ್ನು ಕೂಡ ನಡೆಸಲಾಗಿರುವಂತದ್ದು. ಬರೋಬ್ಬರಿ ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಪೊಲೀಸರು ಸೀಸ್ ಮಾಡಿರ್ತಾರೆ. ಇನ್ನು ಈ ಬಗ್ಗೆ ಐಟಿಗೂ ಕೂಡ ಪತ್ರ ಬರೆಯೋದಕ್ಕೆ ಸಿದ್ಧತೆ ನಡೆಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಈ ಹಣದ ಬಗ್ಗೆನೂ ಕೂಡ darshan ಸರಿಯಾದಂತಹ ಉತ್ತರವನ್ನು ಕೊಟ್ಟಿಲ್ಲ. ಆದ್ರೆ ಒಂದು ಮೂಲದ ಪ್ರಕಾರ ಪ್ರಕಾರ ಸಿನಿಮಾ ಅಡ್ವಾನ್ಸ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಿನಿಮಾ ಅಡ್ವಾನ್ಸ್ ಅನ್ನು ಯಾರು ಕೊಟ್ರು ಅನ್ನೋ ಒಂದು ಆ ಮಾಹಿತಿಯನ್ನು ಕೂಡ ಇಲ್ಲಿ ತೆಗಿಬೇಕಾಗತ್ತೆ I T ಅವರು. ಯಾಕಂತಂದ್ರೆ ಆ ಟ್ಯಾಕ್ಸ್ ಅನ್ನ ಕಟ್ಟಿದಾರಾ ಅಥವಾ ಯಾವ ರೀತಿ ಹಣ ಬಂತು, ಯಾರು ಕೊಟ್ಟಿದ್ರು, ಹಣ ಇವ್ರಿಗೆ ಕೊಟ್ಟಿದ್ರು ಕೂಡ ಯಾರು ಹಣವನ್ನು ಕೊಟ್ಟಿರ್ತಾರ, ಅವರು ಸರಿಯಾಗಿ ಟ್ಯಾಕ್ಸ್ ಕಟ್ಟಿದಾರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಒಟ್ಟಾರೆಯಾಗಿ ಈ ನಾಲ್ಕು ಜನ ಆರೋಪಿಗಳನ್ನ ಈಗ ಸರಿಯಾದಂತಹ ತಮ್ಮದೇ ಆದಂತಹ ಸ್ಟೈಲ್ನಲ್ಲಿ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಧ್ಯಾಹ್ನ ಮೂರು ಗಂಟೆಯ ನಂತರ ಇವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಪ್ರಕರಣದಲ್ಲಿ ಅನೇಕ ಸಾಕ್ಷ್ಯಾಧಾರಗಳು ಕೂಡ ಈಗ ಇವರ ವಿರುದ್ಧವಾಗಿ ಸಿಕ್ಕಿದೆ. ಆ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಈ ತಪ್ಪಿತಸ್ಥರೇನಿದ್ದಾರಲ್ಲ ಇವರಿಗೆ ಶಿಕ್ಷೆ ಕೊಡಿಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಜೀವಿ.
ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.